Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಯನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದು. ಹಾಗೂ ನಮ್ಮ ಗುಂಪುಗಳಿಗೆ ನೀವು ಜಾಯ್ನ್ ಆಗುವಾಗ ಪ್ರತಿ ಮಂಗಳವಾರ ನಡೆಯುವಂಥ ಪ್ರಾರ್ಥನೆಗೆ ಹಾಗೂ ಪ್ರತಿದಿನ ನಡೆಯುವಂಥ ಪ್ರಾರ್ಥನೆಗಳಿಗೆ ನೀವು ನಮ್ಮ ಗುಂಪುಗಳ ಮೂಲಕವಾಗಿ ಜಾಯ್ನ್ ಆಗಬಹುದಾಗಿದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರತಿ ಮುಂಜಾನೆಯೂ ದೇವರ ವಾಕ್ಯವನ್ನು ಕೇಳಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂತಹ ಇನ್ನೊಂದು ವರ್ಡ್ ಆಫ್ ಟ್ರೂತ್ ಎಂಬ ಯೂಟ್ಯೂಬ್ ಚಾನಲ್ನ ಮೂಲಕವಾಗಿ ನೀವು ನೋಡಬಹುದಾಗಿದೆ. ಡಿಸ್ಕ್ರಿಪ್ಷನಲ್ಲಿ ಕೆಳಗಡೆ ಲಿಂಕ್ ಇದೆ. ಆ ಲಿಂಕ್ನ ಪ್ರೆಸ್ ಮಾಡುವುದರ ಮೂಲಕವಾಗಿ ಪ್ರತಿದಿನವೂ ಕೂಡ ಮುಂಜಾನೆ ಸಮಯದಲ್ಲಿ ದೇವರ ವಾಕ್ಯವನ್ನು ನೀವು ಕೇಳಬಹುದು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಇಂದಿನ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನಮ್ಮ ವಿವಾಹ ಜೀವಿತದಲ್ಲಿ ಅಥವಾ ನಮ್ಮ ಮದುವೆಯ ಜೀವಿತದಲ್ಲಿ ಬರುವಂತಹ ಸಮಸ್ಯೆಗಳನ್ನು ಎದುರಿಸುವುದು, ಜಯಿಸುವುದು ಹೇಗೆ ಎಂದು ನಾವು ತಿಳಿದುಕೊಳ್ಳಬೇಕು. ಇಂದು ಇದರ ಕುರಿತಾಗಿ ಕೌನ್ಸಿಲಿಂಗ್ ಕೊಡ್ಲಿಕ್ಕಾಗಬಹುದು ಅಥವಾ ಥೆರಪಿಗಳನ್ನು ಹೇಳಲಿಕ್ಕಾಗಿರ್ಬೋದು. ಹಾಗೂ ಅನೇಕ ಪುಸ್ತಕಗಳು ವಿವಾಹದ ಕುರಿತಾಗಿ ಹೇಗೆ ವಿವಾಹ ಜೀವಿತವನ್ನು ನಡೆಸುವುದು, ಅದರಲ್ಲಿ ಬರುವಂತಹ ತೊಂದರೆಗಳನ್ನು, ಸಮಸ್ಯೆಗಳನ್ನು ಹಾಗೂ ಅದರಲ್ಲಿ ಬರುವಂತಹ ಹೋರಾಟಗಳನ್ನು, ಸವಾಲುಗಳನ್ನು ಹೇಗೆ ಜಯಿಸಬೇಕೆಂದು ಅನೇಕ ಪುಸ್ತಕಗಳನ್ನು ಈ ಲೋಕದಲ್ಲಿ ನೀವು ಲೈಬ್ರರಿಗಳಿಗೆ ಹೋದರೆ ಅಲ್ಲಿ ನಿಮಗೆ ದೊರೆಯಲ್ಪಡ್ತದೆ. ಅದೇ ರೀತಿಯಾಗಿ ಗೂಗಲ್ನಲ್ಲಿ ಸರ್ಚ್ ಮಾಡುವಾಗಲೂ ಕೂಡ ಅನೇಕ ಪುಸ್ತಕಗಳನ್ನು ಅದು ನಿಮಗೆ ಸಜೆಸ್ಟ್ ಮಾಡಬಹುದು. ಆದರೆ ಈ ಯಾವುದರಿಂದಲೂ ಕೂಡ ಯಾವ ಥೆರಪಿ, ಕೌನ್ಸಿಲಿಂಗ್ಗಳಾಗಿರಬಹುದು, ಹಾಗೆ ಪುಸ್ತಕಗಳಾಗಿರ್ಬೋದು, ನಿಮಗೆ ಜ್ಞಾನವನ್ನು ಕೊಡ್ತದೆ ಹೊರತು ನಿಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡುವುದಿಲ್ಲ. ನಿಮ್ಮ ಜೀವಿತದಲ್ಲಿ ಇರುವಂತಹ ಸವಾಲುಗಳನ್ನು, ನಿಮ್ಮ ಕುಟುಂಬದ ಜೀವಿತದಲ್ಲಿ, ವೈವಾಹಿಕ ಜೀವಿತದಲ್ಲಿ ಇರುವಂತಹ ಸವಾಲುಗಳನ್ನು ಅದು ಸರಿಪಡಿಸಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ನಾವು ಅನೇಕ ವಿವಾಹ ಜೀವಿತವನ್ನು ನೋಡ್ತೇವೆ. ಆರಂಭದ ದಿವಸಗಳಿಂದಲೇ ಅವರಲ್ಲಿ ಚಿಕ್ಕ ಪುಟ್ಟ ಭಿನ್ನಾಭಿಪ್ರಾಯಗಳು ಬರುವಾಗ ಅದನ್ನು ಅವರು ತಿದ್ದುಕೊಳ್ಳೋದಿಲ್ಲ. ನಂತರ ಸ್ವಲ್ಪ ದಿನಗಳಾದ ನಂತರ
ದೊಡ್ಡ ವಿಭಿನ್ನಗಳು ಉಂಟಾಗಿ ಒಬ್ಬರಿಗೊಬ್ಬರು ದೂರವಾಗುವುದನ್ನು ನೋಡಲ್ಪಡ್ತೇವೆ. ಕೆಲವೊಮ್ಮೆ ಮಕ್ಕಳು ಒಂದು 15-16 ವರ್ಷ ಇಂಥ ಸಮಯಗಳಲ್ಲಿಯೂ ಕೂಡ ದೂರವಾಗಿರುವಂತಹ ಸ್ತ್ರೀ ಪುರುಷರನ್ನ ನಾವಿವತ್ತು ನೋಡಲ್ಪಡ್ತೇವೆ. ಇದರಿಂದ ಮಕ್ಕಳ ಭವಿಷ್ಯಕ್ಕೂ, ಕುಟುಂಬಕ್ಕೂ ಹಾಗೂ ದೇವರಿಗೂ ಕೂಡ ಅದು ಇಷ್ಟವಿಲ್ಲದಂತಹ ಕಾರ್ಯವಾಗಿದೆ. ಯಾಕೆಂದರೆ ದೇವರು ಎಂದಿಗೂ ಕೂಡ ಗಂಡ ಹೆಂಡತಿಯನ್ನ ದೂರಪಡಿಸುವಂಥದ್ದು ಅಥವಾ ಬೇರೆ ಮಾಡುವಂಥದ್ದು, ಅವರನ್ನ ಬೇರೆ ಮಾಡುವವರನ್ನು ಕೂಡ ಹಾಗೆ ಅವರು ಬೇರೆ ಆಗುವುದನ್ನ ದೇವರು ಇಚ್ಛಿಸುವುದಿಲ್ಲ. ಯಾಕೆಂದ್ರೆ ಈ ವಿವಾಹವನ್ನ ಉಂಟು ಮಾಡಿದವನು, ಈ ವಿವಾಹವನ್ನ ಸೃಷ್ಟಿಸಿದವನು ಆತನೇ ಆಗಿದ್ದಾನೆ. ಏದೇನ್ ತೋಟದಲ್ಲಿ ಗಂಡು ಹೆಣ್ಣನ್ನ ನಿರ್ಮಿಸಿ ಮೊದಲ ವಿವಾಹವನ್ನ ಮಾಡಿದಾತನು ಆತನೇ ಆಗಿದ್ದಾನೆ. ಹಾಗಾಗಿ ಸ್ತ್ರೀ ಪುರುಷರು ವಿವಾಹ ಜೀವಿತದಲ್ಲಿ ಬರುವಂತಹ ಸವಾಲುಗಳನ್ನ ಎದುರಿಸಲು ಸಾಧ್ಯವಿಲ್ಲದೆ ಒಬ್ಬರಿಗೊಬ್ಬರು ವಿಚ್ಛೇದನಗಳನ್ನ ತೆಗೆದುಕೊಳ್ಳುವುದನ್ನ ನಾವು ಈ ದಿನಗಳಲ್ಲಿ ನೋಡ್ತಾ ಇದ್ದೇವೆ. ನೋಡಿ, ಪ್ರತಿಯೊಂದು ವಿವಾಹ ಜೀವಿತದಲ್ಲೂ ಅವರದ್ದೇ ಆದಂಥ ಸವಾಲುಗಳು, ಚಾಲೆಂಜಸ್ಗಳು ಇರುವಂಥದ್ದು ಸಹಜವಾಗಿರುವಂಥ ಕಾರ್ಯವಾಗಿದೆ. ಆದರೆ ಅದನ್ನ ಸಹಜವಾಗಿದೆ ಎಂದು ನಾವು ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳದೆ ಬಿಡುವುದರಿಂದಲೇ ಅದು ಬೀಜವಾಗಿ ಇದ್ದಾಗಲೇ ನಾವು ಅದನ್ನು ಸರಿಪಡಿಸಿಕೊಳ್ಳದೆ ಮರವಾಗಿ ಬೆಳೆಯುವುದಕ್ಕೆ ಇಂದು ಅನೇಕ ವಿವಾಹದಲ್ಲಿ ಅನೇಕರು ಅನುಮತಿಗಳನ್ನು ಕೊಡುತ್ತಾ ಇರುವುದಕ್ಕೆ ಒಬ್ಬರಲ್ಲೊಬ್ಬರು ವಿಭಿನ್ನಗಳು ಉಂಟಾಗಿ ದೂರವಾಗ್ತಾ ಇರುವಂಥ ಕಾರ್ಯವಾಗಿದೆ. ವಿಪರ್ಯಾಸ ಏನಂದ್ರೆ, ಯೇಸು ಕ್ರಿಸ್ತನನ್ನ ನಂಬಿದಂತಹ ಅನೇಕ ಕುಟುಂಬಗಳು ಕೂಡ, ದೇವರ ಸೇವೆಯನ್ನ ಮಾಡುವಂಥ ಕುಟುಂಬಗಳಲ್ಲೂ ಕೂಡ ಇವತ್ತು ವಿಭಿನ್ನಗಳು ಉಂಟಾಗಿ ಒಬ್ಬರಿಗೊಬ್ಬರು ದೂರವಾಗುವುದನ್ನು ನೋಡಲ್ಪಡ್ತೇವೆ. ಮೊದಲು ನಮ್ಮ ಜೀವಿತದಲ್ಲಿ ನಮ್ಮ ಕುಟುಂಬವು ಸರಿಯಾಗಿ ನೆಲೆಯಾಗಿ ಇರಬೇಕು. ಕುಟುಂಬದಲ್ಲಿ ನಾವು ಸಂತೋಷವಾಗಿ ಸಮಾಧಾನವಾಗಿ ಇರುವಾಗಲೇ ಲೋಕದಲ್ಲಿ ಆಗಲಿ ಅಥವಾ ಲೌಕಿಕವಾದ ಕಾರ್ಯವನ್ನಾಗ್ಬೋದು, ಕೆಲಸಗಳನ್ನಾಗ್ಬೋದು, ಆತ್ಮಿಕವಾದ ಸೇವೆಯನ್ನಾಗ್ಬೋದು, ಯಾವುದನ್ನೇ ನಾವು ನೆಮ್ಮದಿಯಾಗಿ ಮಾಡಲು ನಮಗೆ ಸಹಕಾರಿಯಾಗುವಂಥದ್ದು ನಮ್ಮ ಕುಟುಂಬದ ಸಂತೋಷ, ನಮ್ಮ ಕುಟುಂಬದ ಸಮಾಧಾನ, ನಮ್ಮ ಕುಟುಂಬದ ಶಾಂತಿಯಾಗಿದೆ. ಹಾಗಾಗಿ ನಮ್ಮ ಕುಟುಂಬವನ್ನ ಹೇಗೆ ಬರುವಂಥ ಸವಾಲುಗಳಲ್ಲಿ ಒಟ್ಟಾಗಿ ಕಟ್ಟಬೇಕೆಂದು ನಾವು ಯಾವಾಗಲೂ ಯೋಚಿಸುವವರಾಗಬೇಕು. ಬೇರೆಯವರ ರೀತಿಯಲ್ಲಿ, ಅನ್ಯರ ರೀತಿಯಲ್ಲಿ ನಾವು ಯೋಚನೆ ಮಾಡಬಾರದು. ಏನೇ ಆದರೂ ನನ್ನ ಕುಟುಂಬವು ಒಡೆಯಬಾರದು. ನಮ್ಮ ಕುಟುಂಬದಲ್ಲಿ ಸಮಸ್ಯೆಗಳು ಬರಬಹುದು, ಸವಾಲುಗಳು ಬರಬಹುದು, ಅನೇಕ ವಿಧವಾದಂಥ ಹೋರಾಟಗಳು ಬರಬಹುದು. ಆದರೆ ಆ ಹೋರಾಟ, ಸಮಸ್ಯೆ ಹಾಗೂ ಚಾಲೆಂಜಸ್ಗಳಲ್ಲಿ, ಸವಾಲುಗಳಲ್ಲಿ ನಾವು ಕ್ರಿಸ್ತನಲ್ಲಿ ದೃಢವಾಗಿ ನಿಲ್ಲಬೇಕು. ಯಾಕೆಂದ್ರೆ ನಮ್ಮ ಕುಟುಂಬದ ಅಧಿಪತಿಯು ಕ್ರಿಸ್ತನಾಗಿದ್ದಾನೆ ಎಂದು ನಮ್ಮ ಜೀವಿತದಲ್ಲಿ ತೀರ್ಮಾನ ತೆಗೆದುಕೊಳ್ಳಬೇಕು. ಅನೇಕರಿಗೆ ಏನಂದ್ರೆ ಈಗಿರುವ ಸ್ವಭಾವಗಳು ಏನಾಗಿದೆ ಅಂದ್ರೆ, ಒಂದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಆಗಿಲ್ಲ ಅಂದ್ರೆ ನಾನು ಯಾಕೆ ಅಡ್ಜಸ್ಟ್ ಮಾಡಬೇಕು ಎಂಬ ಭಾವನೆ ಸ್ತ್ರೀಯಲ್ಲೂ ಪುರುಷರಲ್ಲೂ ಇರೋದಕ್ಕೆ ಇವತ್ತು ಅನೇಕ ಕುಟುಂಬಗಳಲ್ಲಿ ಒಡಕುಗಳನ್ನ ಕಾಣ್ತಾ ಇದ್ದೇವೆ, ವಿಚ್ಛೇದನಗಳನ್ನ ಕಾಣ್ತಾ ಇದ್ದೇವೆ. ಸವಾಲುಗಳು ಬರುವಾಗ, ಸೋಲುಗಳು ಬರುವಾಗ, ಇಕ್ಕಟ್ಟುಗಳು ಬರುವಾಗ, ಭಿನ್ನಾಭಿಪ್ರಾಯಗಳು ಬರುವಾಗ, ಕಷ್ಟಗಳು ಬರುವಾಗ ಒಬ್ಬ ಕ್ರೈಸ್ತನಾಗಿ, ಕ್ರೈಸ್ತೀಯ ಕುಟುಂಬವಾಗಿ ನೀವು ಮಾಡಬೇಕಾದದ್ದು ಏನೆಂದರೆ ದೇವರ ಸತ್ಯವೇದವನ್ನ ನೀವು ಹುಡುಕುವಂಥದ್ದಾಗಿದೆ. ಸತ್ಯವೇದದ ವಾಕ್ಯದ ಮೂಲಕ ನಿಮ್ಮ ಕುಟುಂಬವನ್ನು ಬಲಗೊಳಿಸಬೇಕು. ಸತ್ಯವೇದ ವಾಕ್ಯವು ನಿಮ್ಮನ್ನ ಗೈಡ್ ಮಾಡುವಂಥದ್ದಾಗಿದೆ, ನಿಮ್ಮನ್ನ ನಡೆಸುವಂಥದ್ದಾಗಿದೆ. ಎಷ್ಟೋ ಜನರು ಈ ಕಾರ್ಯ ಮಾಡ್ತಾ ಇಲ್ಲ, ಆದ ಕಾರಣವೇ ನಿಮ್ಮ ಕುಟುಂಬದ ಸಮಸ್ಯೆಗಳು ಹೋಗಲಾಡ್ತಾ ಇಲ್ಲ. ನಾವು ಮೊದಲನೇದಾಗಿ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕಾದ ವಿಷಯ ಏನಂದ್ರೆ, ನಾವು ನಮ್ಮ ಕುಟುಂಬವಾಗಿ ಕ್ರಿಸ್ತನಲ್ಲಿ ಬಲವಾದಂಥ ಒಂದು ಸಂಬಂಧವನ್ನ ಇಟ್ಟುಕೊಳ್ಬೇಕು. ಆಗಲೇ ನಮಗೆ ಬರುವಂಥ ಈ ಸವಾಲುಗಳನ್ನ ಜಯಿಸ್ಲಿಕ್ಕೆ ಸಾಧ್ಯ. ಎಷ್ಟೋ ಕುಟುಂಬಗಳು ಮುರಿದು ಹೋಗ್ಲಿಕ್ಕೆ ಕಾರಣಗಳು ಇವತ್ತು ಏನಂದ್ರೆ, ಮೊದಲನೇದಾಗಿ ಕ್ರಿಸ್ತನೊಟ್ಟಿಗೆ ಅವರಿಗೆ ಅನ್ಯೂನ್ಯತೆ ಇಲ್ಲ. ಕ್ರಿಸ್ತನು ಆ ಕುಟುಂಬದ ಅಧಿಪತಿ ಆಗ್ಲಿಕ್ಕೆ ಅವರ ಅವಕಾಶಗಳನ್ನೇ ಕೊಟ್ಟಿಲ್ಲ. ಇವತ್ತು ನಡೆಯುವಂಥ ಮದುವೆಯಲ್ಲಿ ದೇವರ ಪ್ರಸನ್ನತೆಗಳು ಕಾಣ್ತಾ ಇಲ್ಲ. ಎಷ್ಟೋ ವಿವಾಹಗಳು ನಡೀತಾ ಇದೆ, ಆ ವಿವಾಹದಲ್ಲಿ ದೇವರ ಪ್ರಸನ್ನತೆಯನ್ನ ನಾವು ಕಾಣಲಿಕ್ಕೆ ಸಾಧ್ಯವಾಗ್ತಿಲ್ಲ. ಬರೀ ಆಡಂಬರಗಳು, ಹಣಗಳು, ಐಶ್ವರ್ಯ, ತೋರಿಕೆಗಳೇ ಕಾಣಲ್ಪಡ್ತಾ ಇದೆ ಹೊರತು ದೇವರ ಪ್ರಸನ್ನತೆ ಇಲ್ಲ. ಯಾರು ದೇವರ ಪ್ರಸನ್ನತೆಯನ್ನ ತಮ್ಮ ಕುಟುಂಬದಲ್ಲಿ ಕ್ಯಾರಿ ಮಾಡ್ತಾರೋ, ತಮ್ಮ ಕುಟುಂಬದಲ್ಲಿ ನಡೆಸಿಕೊಂಡು ಹೋಗ್ತಾರೋ ಅವರು ಮಾತ್ರ ಜಯವನ್ನ ಹೊಂದ್ಲಿಕ್ಕೆ ಸಾಧ್ಯ ಇದೆ. ಯಾಕೆಂದರೆ ನಾವು ನೋಡ್ತೇವೆ, ಆ ಒಬೇದೇಮನ ಮನೆಯಲ್ಲಿ ದೇವ ಮಂಜೂಷವಿತ್ತು. ಒಬೇದೇಮನ ಮನೆಯಲ್ಲಿ ದೇವರ ಮಂಜೂಷವಿದ್ದ ಕಾರಣ ಅವನು ಅವರ ಕುಟುಂಬದವರು ಆಶೀರ್ವದಿಸಲ್ಪಟ್ಟರು. ದೇವ ಮಂಜೂಷವು ಏನನ್ನ ಸೂಚಿಸುವಂಥದ್ದಾಗಿದೆ ಅಂದರೆ ದೇವರ ಪ್ರಸನ್ನತೆಯನ್ನು ಸೂಚಿಸುವಂಥದ್ದಾಗಿದೆ. ದೇವರ ಪ್ರಸನ್ನತೆ ಎಲ್ಲಿ ಇರ್ತದೋ ಅಲ್ಲಿ ದುಷ್ಟನ ಕಾರ್ಯಗಳಿಗೆ ಅವಕಾಶವಿಲ್ಲ. ಇದನ್ನ ನೀವು ಚೆನ್ನಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಹಾಗಾದ್ರೆ ಬರುವಂತ ಸವಾಲುಗಳನ್ನ ಹೇಗೆ ಸಂಧಿಸಬೇಕು ಎಂದು ನಾವು ನೋಡುವುದಾದ್ರೆ, ಮೊದಲನೇದಾಗಿ ನಿಮ್ಮಿಬ್ಬರಲ್ಲಿ ಚಿಕ್ಕ ಪುಟ್ಟ ವಿಭಿನ್ನಗಳು ಬರ್ತಾ ಇದೆ ಎಂದು ನೀವು ಗುರುತಿಸುವಾಗ, ಕೆಲವರು ಗುರುತಿಸ್ತಾರೆ, ಆದ್ರೆ ಅದನ್ನ ಸರಿಪಡಿಸಿಕೊಳ್ಳೋದಿಲ್ಲ. ನೀವು ಗುರುತಿಸುವುದಾದ್ರೆ, ನೀವು ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಇಬ್ಬರಲ್ಲಿ ಯಾರಾದ್ರೂ ಒಬ್ಬರು ಗುರುತಿಸುವುದಾದ್ರೆ ಮೊದಲನೇದಾಗಿ ನೀವು ಮಾಡಬೇಕಾದ ಕಾರ್ಯ ಏನು ಗೊತ್ತಾ? ದೇವರ ಪ್ರಾರ್ಥನೆ ಮಾಡಬೇಕು. ದೇವರ ಬಳಿ ಹೋಗಿ ಕೇಳಿಕೊಳ್ಳಿ, ದೇವರೇ ನಮ್ಮ ಇಬ್ಬರಲ್ಲಿ ಇಂಥ ಕಾರ್ಯಗಳು ಉಂಟಾಗ್ತಾ ಇದೆ, ಇದನ್ನ ಸರಿಪಡಿಸು, ನನ್ನನ್ನು ಸರಿಪಡಿಸು, ನನ್ನಲ್ಲಿಯೇ ಈ ಕೋಪವು ಹೆಚ್ಚಾಗಿ ಬರ್ತಾ ಇದೆ, ನನ್ನಲ್ಲಿಯೇ ಬಲಹೀನತೆಗಳು ಜಾಸ್ತಿ ಆಗ್ತಾ ಇದೆ ಎಂದು ನಿಮ್ಮಲ್ಲಿ ಏನಾದರೂ ಬಲಹೀನತೆಯಿಂದ ವಿಭಿನ್ನಗಳು ಬರುತ್ತಾ ಇರುವುದಾದ್ರೆ ಅದನ್ನು ಕೂಡ ನೀವು ಕರ್ತನ ಕೈಗೆ ಒಪ್ಪಿಸಿಕೊಡಿರಿ. ಅಥವಾ ನಿಮ್ಮ ಎದುರುಗಡೆಯಿಂದ ಬರುತ್ತಾ ಇರುವುದಾದ್ರೆ ಅದನ್ನು ದೇವರ ಕೈಗೆ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡಿ. ದೇವರು ತನ್ನ ವಾಕ್ಯದ ಮೂಲಕ ನಿಮ್ಮನ್ನ ಸರಿಪಡಿಸುವ ಆತನಾಗಿದ್ದಾನೆ. ನಾವು ನೋಡಿದ ಹಾಗೆ ಅನೇಕ ಥೆರಪಿಗಳಿದೆ, ಅನೇಕ ವಿಧವಾದ ಕೌನ್ಸಿಲಿಂಗ್ಗಳಿದೆ. ಅವುಗಳೆಲ್ಲ ನಿಮಗೆ ಜ್ಞಾನ ಕೊಡಬಹುದೇ ಹೊರತು, ಇನ್ನೊಬ್ಬರಿಗೆ ಹೇಳಲಿಕ್ಕೆ ಜ್ಞಾನ ಕೊಡಬಹುದೇ ಹೊರತು ಆದರೆ ಜೀವಿತದ ಸವಾಲುಗಳನ್ನು ಜಯಿಸಲಿಕ್ಕೆ ಬೇಕಾದ ಬಲವನ್ನು ಹಾಗೂ ಶಕ್ತಿಯನ್ನು ಹಾಗೆ ಜ್ಞಾನವನ್ನು ಕೊಡುವಂಥದ್ದು ಒಂದೇ ಆಗಿದೆ, ಅದು ದೇವರ ಪುಸ್ತಕ. ದೇವರು ನಿಮ್ಮ ಕೈಗೆ ಸುಂದರವಾಗಿರುವ ಪುಸ್ತಕವನ್ನು ಕೊಟ್ಟಿದ್ದಾರೆ. ಗಂಡನು ಹೇಗೆ ನಡ್ಕೊಳ್ಬೇಕು, ಹೆಂಡತಿ ಹೇಗೆ ನಡ್ಕೊಳ್ಬೇಕು, ಹಾಗೆ ನಾವು ಅದನ್ನು ಅನುಸರಿಸುವುದಾದರೆ ಖಂಡಿತವಾಗಿಯೂ ನಮ್ಮ ಕುಟುಂಬದಲ್ಲಿ ಬರುವಂಥ ಸವಾಲುಗಳನ್ನು ಸುಲಭವಾಗಿ ಎದುರಿಸಬಹುದಾಗಿದೆ. ಹಾಗಾದರೆ ಸವಾಲುಗಳನ್ನು ನೀವು ಸಂಧಿಸ್ತಾ ಇರುವುದಾದರೆ ಮೊದಲನೇದಾಗಿ ನೀವು ಮಾಡಬೇಕಾದ ಕಾರ್ಯ ಯಾವುದಂದ್ರೆ ಪ್ರಾರ್ಥನೆ ಆಗಿದೆ. ಪ್ರಾರ್ಥನೆ ಒಂದೇ ನಿಮ್ಮ ಕುಟುಂಬವನ್ನು ನಡೆಸುವಂಥದ್ದು, ನಿಮ್ಮ ಕುಟುಂಬವನ್ನು ಕಾವಲಿರಿಸುವಂಥದ್ದಾಗಿದೆ. ನೀವು ವೈಯಕ್ತಿಕವಾಗಿ ನಿಮ್ಮ ಕುಟುಂಬದಲ್ಲಿ ಇರುವಂತಹ ಎಲ್ಲ ಬಲಹೀನತೆಗಳನ್ನು ದೇವರಿಗೆ ಒಪ್ಪಿಸಿಕೊಟ್ಟು ಪ್ರಾರ್ಥನೆಯನ್ನು ಮಾಡಿರಿ. ಯಾಕೆಂದರೆ ಪ್ರಾರ್ಥನೆಯಿಂದಲೇ ಎಲ್ಲವೂ ಸಾಧ್ಯವಾಗಿದೆ. ಯಾಕೆಂದರೆ ದೇವರಿಗೆ ನೀವು ಅಗಲುವಂಥದ್ದು ಇಷ್ಟವಿಲ್ಲದೆ ಇರುವ ಕಾರ್ಯ. ಯಾವಾಗ ನೀವು ಕುಟುಂಬದಲ್ಲಿ ಪ್ರಾರ್ಥನೆಗಳನ್ನು ಮಾಡ್ತೀರೋ, ಆ ಸವಾಲುಗಳನ್ನು ಎದುರಿಸಲು ದೇವರ ಬಲವನ್ನು ಕೇಳ್ತಿರೋ, ಕರ್ತನು ಅದನ್ನು ದಯಪಾಲಿಸುವ ಆತನಾಗಿದ್ದಾನೆ. 1 ಕೊರಿಂಥದವರಿಗೆ ಬರೆದ ಪತ್ರಿಕೆ 7ನೇ ಅಧ್ಯಾಯ 10ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಕರ್ತನ ಅಪ್ಪಣೆಯು ಏನೆಂದರೆ ಹೆಂಡತಿಯು ಗಂಡನನ್ನು ಬಿಟ್ಟು ಅಗಲಬಾರದು. ಒಂದು ವೇಳೆ ಅಗಲಿದರೆ ಪುರುಷನ ಸಹವಾಸವಿಲ್ಲದೆ ಇರಬೇಕು, ಇಲ್ಲವೇ ಗಂಡನ ಸಂಗಡ ಸಮಾಧಾನವಾಗಬೇಕು ಮತ್ತು ಗಂಡನು ಹೆಂಡತಿಯನ್ನ ಬಿಡಬಾರದು. ದೇವರ ಅಪ್ಪಣೆ ಇದಾಗಿದೆ. ಹಾಗಾಗಿ ನಿಮಗೆ ಬರುವಂತಹ ಸವಾಲುಗಳಲ್ಲಿ ನಾನು ಬಿಟ್ಟು ಬಿಡಬೇಕು ಎಂದು ಯೋಚನೆ ಮಾಡದೆ, ಅದನ್ನ ನಾನು ಯಾವತ್ತಿಗೂ ಕೂಡ ಗಿವ್ ಅಪ್ ಮಾಡದೆ ಕರ್ತನ ಸಮ್ಮುಖದಲ್ಲಿ ಇಟ್ಟು ಜಯ ಹೊಂದುತ್ತೇನೆ ಎಂಬ ನಂಬಿಕೆ ನಿಮ್ಮಲ್ಲಿ ಇರಬೇಕು. ಆ ನಂಬಿಕೆಯು ನಿಮ್ಮ ಕುಟುಂಬವನ್ನು ಕಟ್ಟುವಂಥದ್ದಾಗಿದೆ. ನೀವು ನೆನೆಸಿಕೊಳ್ಳಬಹುದು, ಸುಲಭವಾಗಿ ನಾನು ಇದರಿಂದ ಬಿಡುಗಡೆ ಹೊಂದು ನಾನು ಸಂತೋಷವಾಗಿ ಇರಬಹುದೆಂದು. ಖಂಡಿತವಾಗಿಯೂ ಇರಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಹಾಗೆ ಅಗಲಿದಂತಹ ಸ್ತ್ರೀ ಪುರುಷರನ್ನ ಕೇಳಿ ನೋಡಿ, ಅವರ ಜೀವಿತದಲ್ಲಿ ಇರುವಂಥ ವೇದನೆಯನ್ನು ಅವರು ಹೇಳಿಕೊಳ್ತಾರೆ. ಹೊರಗೆ ಮಾತ್ರ ನೋಡಲಿಕ್ಕೆ ಅವರು ಸಂತೋಷವಾಗಿ ಕಾಣಿಸಲ್ಪಟ್ಟಾಗಿಯೂ ಸಹ ಒಳಗೆ ಅವರು ರಾತ್ರಿಯ ಸಮಯಗಳಲ್ಲಿ ಎಷ್ಟು ವೇದನೆ ಪಡ್ತಾರೆ. ತಮ್ಮ ಗಂಡಂದಿರಿಂದ, ತಮ್ಮ ಹೆಂಡತಿಯಿಂದ ದೂರವಾದಂಥ ಸ್ತ್ರೀ ಪುರುಷರನ್ನ ನೀವು ಅವರ ಬಳಿ ಹೋಗಿ ಕೇಳಿ. ಆದ ಕಾರಣ ದೂರವಾಗುವಂಥದ್ದು ಸುಲಭವಾದ ಕಾರ್ಯ, ಆದರೆ ದೂರವಾದ ನಂತರ ಅದರಲ್ಲಿರುವ ನೋವು ಬಹಳವಾಗಿರ್ತದೆ. ಮುರಿದ ಮನಸ್ಸುಳ್ಳವರಾಗಿ, ವೇದನೆಯಲ್ಲಿ, ನೋವಿನಲ್ಲಿ, ಸಮಾಧಾನವಿಲ್ಲದೆ ಏನನ್ನ ಸಾಧಿಸಿದರೂ ಕೂಡ ಸಂತೋಷವಿಲ್ಲದ ಜೀವಿತವಾಗಿರ್ತದೆ. ಅದಕ್ಕೆ ನೀವು ಮೊದಲು ನಿಮ್ಮ ಜೀವಿತದಲ್ಲಿ ಬರುವಂತಹ ಒಂದು ಸವಾಲುಗಳು ನೀವು ಚಿಕ್ಕ ಪುಟ್ಟದು ಇರುವಾಗಲೇ ಕರ್ತನ ಸಮ್ಮುಖದಲ್ಲಿ ತಂದು ಅದನ್ನ ಕೂತು ಮಾತನಾಡಿ. ಎಷ್ಟೋ ಕುಟುಂಬದಲ್ಲಿ ಮತ್ತೆ ಸವಾಲುಗಳನ್ನ ಯಾಕೆ ಅವರು ಜಯಿಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂದ್ರೆ, ಚಿಕ್ಕ ಪುಟ್ಟ ವಿಭಿನ್ನಗಳು, ಭಿನ್ನಾಭಿಪ್ರಾಯಗಳು ಬರುವಾಗ ಮಾತು ಬಿಡುವಂಥದ್ದು, ಕಮ್ಯುನಿಕೇಶನ್ ಬ್ರೇಕ್ ಡೌನ್ ಆಗುವಂಥದ್ದು. ಮಾತುಗಳನ್ನು ಬಿಡುವಾಗಲೇ ನಿಮ್ಮಲ್ಲಿ ಇನ್ನೂ ಹೆಚ್ಚು ಏನುಂಟಾಗ್ತದೆ ಅಂದ್ರೆ ಗ್ಯಾಪ್ ಉಂಟಾಗಲಿಕ್ಕೆ ಸೈತಾನನು ಕಾರ್ಯ ಮಾಡಲಿಕ್ಕೆ ಪ್ರಾರಂಭಿಸ್ತಾನೆ. ಅದಕ್ಕೆ ಪೌಲನು ಕೊರಿಂಥದಲ್ಲಿ ಹೇಳ್ತಾನೆ 5ನೇ ಅಧ್ಯಾಯದಲ್ಲಿ, ಪ್ರಾರ್ಥನೆ ಮನಸ್ಸು ಕೊಡುವುದಕ್ಕಾಗಿ ನೀವು ಪರಸ್ಪರ ಸಮ್ಮತಿಯಿಂದ ಸ್ವಲ್ಪ ಕಾಲ ದಂಪತಿ ಧರ್ಮವನ್ನು ಬಿಟ್ಟು ಅಗಲಿರಬಹುದೇ ಹೊರತು ಅನ್ಯಥಾ ಹಾಗೆ ಮಾಡಬಾರದು. ಆಮೇಲೆ ಸೈತಾನನು ನಿಮಗೆ ದಮೆ ಇಲ್ಲದಿರುವುದನ್ನು ನೋಡಿ ನಿಮಗೆ ದುಷ್ಪ್ರೇರಣೆ ಮಾಡದಂತೆ ತಿರುಗಿ ಕೂಡಿಕೊಳ್ಳಿರಿ. ಏನು ವಾಕ್ಯ ಹೇಳ್ತಾ ಇದೆ? ಮಾತು ಆಡದೆ ಇರಬಾರದು, ದಂಪತಿಗಳ ಧರ್ಮವನ್ನ ಬಿಟ್ಟು ಅಗಲಿರಬಾರದು ಎಂದು ನಮಗೆ ವಾಕ್ಯ ತಿಳಿಯಪಡಿಸ್ತಾ ಇದೆ. ಯಾಕೆಂದ್ರೆ ಇದನ್ನ ಸೈತಾನನು ಉಪಯೋಗಿಸಿಕೊಂಡು ಕುಟುಂಬವನ್ನ ಒಡೆಯುವಂತವನಾಗಿದ್ದಾನೆ. ಮೊದಲನೇದಾಗಿ ಪ್ರಾರ್ಥನೆ ಮಾಡಬೇಕು. ಎರಡನೇದಾಗಿ ಬರುವಂತಹ ಸವಾಲುಗಳಲ್ಲಿ ಕೆಲವೊಂದು ಪ್ರಾಕ್ಟಿಕಲ್ ಆಗಿರುವಂಥದ್ದನ್ನು ಕೂಡ ನಾವು ಅಳವಡಿಸಿಕೊಳ್ಬೇಕು. ಪ್ರಾರ್ಥನೆ ಮಾಡಿದ್ರೆ ಮಾತ್ರ ಅಲ್ಲ, ಪ್ರಾರ್ಥನೆ ಮಾಡಿ ನೀವು ಗಂಡ ಹೆಂಡತಿ ಮಾತನಾಡದೇ ಇದ್ರೆ ಏನೂ ಪ್ರಯೋಜನ ಇರೋದಿಲ್ಲ. ಪ್ರಾರ್ಥನೆ ಮಾಡಿಯೂ ಕೂಡ ಕೆಲವೊಂದು ಪ್ರಾಕ್ಟಿಕಲ್ ಆಗಿರುವಂತಹ, ಅಂದರೆ ವಾಸ್ತವವಾಗಿರುವಂತಹ ವಿಷಯಗಳನ್ನು ಕೂಡ ನಾವು ಮಾಡಬೇಕು. ಒಬ್ಬರಿಗೊಬ್ಬರು ಮಾತನಾಡದೇ ಇರಬಾರದು, ಒಬ್ಬರಿಗೊಬ್ಬರು ಮಾತನಾಡಬೇಕು. ಮೂರನೇದಾಗಿ ನಾವು ನಮ್ಮ ಕುಟುಂಬದಲ್ಲಿ ಪ್ರಾರ್ಥನೆ ಮಾಡಬೇಕು. ಕುಟುಂಬ ಪ್ರಾರ್ಥನೆ ಬಹು ಅವಶ್ಯವಾಗಿರುವಂಥದ್ದಾಗಿದೆ. ಕೊರ್ನೇಲನ ಕುಟುಂಬವನ್ನ ನೋಡಿರಿ. ಕೊರ್ನೇಲನ ಕುಟುಂಬದಲ್ಲಿ ಕುಟುಂಬದವರೆಲ್ಲರೂ ಕೂಡ ಭಯಭಕ್ತಿ ಉಳ್ಳವರಾಗಿದ್ರು. ಯಾಕೆಂದ್ರೆ ಪ್ರತಿ ದಿವಸವೂ ಆತನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದನು. ಹಾಗೆ ಕುಟುಂಬದ ಯಜಮಾನರಾದಂಥ ಅನೇಕ ಪುರುಷರು ಇವತ್ತು ಮೊಬೈಲ್ಗಳಲ್ಲಿ ಸಮಯವನ್ನ ಕಳೆದು ದೇವರಿಗೆ ಸಮಯವನ್ನ ಕೊಡದೆ ಮೊಬೈಲ್ಗಳಲ್ಲಿ, ಸ್ನೇಹಿತರಲ್ಲಿ, ಲೋಕದ ವ್ಯವಹಾರಗಳಲ್ಲಿ ಹೆಚ್ಚು ಸಮಯ ಕೊಡುವಂಥ ಪುರುಷರೇ ಎಚ್ಚರವಾಗಿರ್ರಿ. ಯಾಕೆಂದರೆ ದೇವರ ಸಹವಾಸವಿಲ್ಲದೆ ನೀವು ಯಾವ ಕಾರ್ಯಗಳನ್ನು ಮಾಡಿದರೂ ಕೂಡ ನೀವು ಅದರಲ್ಲಿ ಗೆಲ್ಲಲಿಕ್ಕೆ ಅಥವಾ ಜಯವನ್ನು ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ದೇವರೊಟ್ಟಿಗೆ ನಿಮ್ಮ ಮನಸ್ಸುಗಳು ಕೊಡಬೇಕು. ನೀವು ದೇವರ ಸಮಯವನ್ನ ಮೊಬೈಲ್ಗಳಿಗೆ ಉಪಯೋಗಿಸಿಕೊಂಡು ಅಥವಾ ಬೇರೆ ಕಾರ್ಯಗಳನ್ನು ಮಾಡುವಾಗ ಸೈತಾನನು ನಿಮ್ಮಲ್ಲಿ ಅನೇಕ ದುಷ್ಪ್ರೇರಣೆಯನ್ನು ಉಂಟು ಮಾಡುವ ಆತನಾಗಿದ್ದಾನೆ. ಹಾಗಾಗಿ ಕುಟುಂಬವಾಗಿ ಕೂತು ಪ್ರಾರ್ಥನೆ ಮಾಡಿ. ಯೋಬನು ಪ್ರಾರ್ಥನೆ ಮಾಡ್ತಾ ಇದ್ದ. ಅನೇಕ ಪುರುಷರ ಒಂದು ಊಹೆ ಏನೆಂದರೆ, ಸ್ತ್ರೀ ಪ್ರಾರ್ಥನೆ ಮಾಡಿದ್ರೆ ಸಾಕು, ನನ್ನ ಹೆಂಡತಿ ಪ್ರಾರ್ಥಿಸುವಂತ ಹೆಂಡತಿ ಆಗಿದ್ದಾಳೆ, ಅವಳು ಪ್ರಾರ್ಥನೆ ಮಾಡಿದ್ರೆ ಸಾಕು ಎಂದು ಭಾವಿಸಬೇಡಿ. ಯೋಬನು ತನ್ನ ಕುಟುಂಬದ ಸುತ್ತಲೂ ಬೇಲಿ ಹಾಕಿದ್ದಕ್ಕೆ ಕಾರಣ ಏನಂದ್ರೆ, ಅವನು ಪ್ರತಿನಿತ್ಯವೂ ಅವನ ಮಕ್ಕಳ ಸಂಖ್ಯೆಗೆ ಅನುಸಾರವಾಗಿ ಮುಂಜಾನೆ ಎದ್ದು ದೇವರಿಗೆ ಸರ್ವಾಂಗ ಹೋಮವನ್ನ ಮಕ್ಕಳ ಅನುಸಾರವಾಗಿ ಅವನು ಅರ್ಪಿಸ್ತಾ ಇದ್ದನು. ಸರ್ವಾಂಗ ಹೋಮ ಧೂಪ ಎಂದು ನಾವು ನೋಡುವುದಾದ್ರೆ ಅದ್ರ ಪ್ರಾರ್ಥನೆ ಆಗಿದೆ. ನೀವು ಕುಟುಂಬದ ಯಜಮಾನನಾಗಿದ್ದೀರಾ, ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಿ. ಸ್ತ್ರೀಯರು ಕೂಡ ಅಷ್ಟೇ ಪ್ರಾರ್ಥನೆಗಳನ್ನ ಮಾಡಿ. ಸಕಾಲದಲ್ಲಿ ಸಿಕ್ಕುವ ಎಲ್ಲ ಸಮಯದಲ್ಲಿ ನಿಮ್ಮ ಕುಟುಂಬವನ್ನ ನೆನೆಸಿ ದೇವರಿಗೆ ಸ್ತೋತ್ರ ಮಾಡಿ, ದೇವರ ಬಳಿ ಪ್ರಾರ್ಥನೆಗಳನ್ನ ಮಾಡಿರಿ.
ಹಾಗೆ ನಿಮ್ಮಲ್ಲಿ ಒಂದು ವಿಷಯಕ್ಕೆ ಪದೇ ಪದೇ ನಿಮ್ಮಲ್ಲಿ ಭಿನ್ನಾಭಿಪ್ರಾಯಗಳು, ಜಗಳಗಳು, ಕುಟುಂಬದ ಸಮಾಧಾನಗಳು ಹೋಗ್ತಾ ಇದೆ ಅಂದರೆ ಅದನ್ನು ಇಬ್ಬರು ಗುರುತಿಸಿ ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡಿ ಹಾಗೂ ದೇವರ ವಾಕ್ಯದ ಒಂದು ಮಾರ್ಗದರ್ಶನವನ್ನು ನೀವು ಅನುಸರಿಸಬೇಕು. ಯಾಕೆಂದರೆ ದೇವರ ವಾಕ್ಯವು ನನ್ನ ನಿಮ್ಮ ಕಾಲಿಗೆ ದೀಪವಾಗಿದೆ. ನಮ್ಮ ಕುಟುಂಬವನ್ನು ಕಟ್ಟುವಂತಹ ಏಕೈಕವಾದಂಥ ಪುಸ್ತಕ ಈ ಸತ್ಯವೇದ ಮಾತ್ರ. ನೀವು ಎಲ್ಲಿ ಹೋದರೂ ಕೂಡ ಜ್ಞಾನ ಬೆಳೆಸಿಕೊಳ್ಳಬಹುದೇ ಹೊರತು ಜೀವವನ್ನು ಹಾಗೂ ಬಲವನ್ನ, ಶಕ್ತಿಯನ್ನ, ಕುಟುಂಬವನ್ನ ಕಟ್ಟಿ ನಡೆಸುವಂಥದ್ದು ಸತ್ಯವೇದ ಮಾತ್ರ ಆಗಿದೆ. ಆದ ಕಾರಣ ಸತ್ಯವೇದವು ನಮಗೆ ತಿಳಿಸುವ ಪ್ರಕಾರ ನಡೆದುಕೊಳ್ಳೋಣ. ಅದಕ್ಕೆ ಸತ್ಯವೇದ ಹಾಗಾದರೆ ಪುರುಷನಿಗೆ ಏನೆಂದು ಹೇಳ್ತದೆ, ಸ್ತ್ರೀಗೆ ಏನೆಂದು ಹೇಳ್ತದೆ ಎಂದು ನಾವು ಕೆಲವು ವಿಚಾರಗಳನ್ನು ಧ್ಯಾನಿಸೋಣ. ಅವುಗಳು ನಮ್ಮಲ್ಲಿ ಇಲ್ಲದೆ ಇರುವುದಾದರೆ ಅವುಗಳನ್ನು ನಾವು ಅಳವಡಿಸಿಕೊಳ್ಳೋಣ. ಇರುವುದಾದರೆ ಇನ್ನೂ ಹೆಚ್ಚಾಗಿ ನಮ್ಮ ಕುಟುಂಬದಲ್ಲಿ ನಾವು ಆಶೀರ್ವಾದಕರವಾಗಿ ನಮ್ಮ ವಿವಾಹಗಳು ದೇವರಿಗೆ ಮಹಿಮೆ ತರುವುದಕ್ಕಾಗಿ ಇನ್ನೂ ಕೂಡ ನಮ್ಮನ್ನು ನಾವು ಕರ್ತನ ಸಮ್ಮುಖದಲ್ಲಿ ತಗ್ಗಿಸಿಕೊಳ್ಳೋಣ. ಒಂದು ಪೇತ್ರನು ಬರೆದ ಪತ್ರಿಕೆ 3ನೇ ಅಧ್ಯಾಯ 5ರಿಂದ 7ನೇ ವಚನ ಓದಿಕೊಳ್ಳೋಣ. ದಯಮಾಡಿ ಈ ವಚನಗಳನ್ನು ನೀವು ಅನುಸರಿಸಬೇಕು, ಅಳವಡಿಸಿಕೊಳ್ಳಬೇಕು. ಆಗಲೇ ನಿಮ್ಮ ಕುಟುಂಬದಲ್ಲಿ ಒಂದು ಬದಲಾವಣೆಯನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ಕೆಲವರಿಗೆ ಪ್ರಶ್ನೆ ಇರಬಹುದು, ನನ್ನ ಗಂಡನು ನನ್ನ ಹೆಂಡತಿಯು ಇನ್ನೂ ಯೇಸುವನ್ನ ನಂಬಿಲ್ಲ ಎಂದು ಹೇಳಬಹುದು. ಆದರೆ ಅದಕ್ಕೂ ವಾಕ್ಯ ಹೀಗೆ ಹೇಳುತ್ತದೆ, 3ನೇ ಅಧ್ಯಾಯ 1ನೇ ವಚನ, ಅದೇ ರೀತಿಯಾಗಿ ಸ್ತ್ರೀಯರೇ ನಿಮ್ಮ ಗಂಡಂದಿರಿಗೆ ಅಧೀನರಾಗಿರಿ, ಅವರಲ್ಲಿ ಕೆಲವರು ದೇವವಾಕ್ಯಕ್ಕೆ ಅವಿಧೇಯರಾಗಿದ್ದರೂ ನೀವು ನಿರ್ಮಲರಾಗಿಯೂ ಭಯಭಕ್ತಿ ಉಳ್ಳವರಾಗಿಯೂ ನಡೆದುಕೊಳ್ಳುವುದನ್ನು ನೋಡಿ ವಾಕ್ಯೋಪದೇಶವಿಲ್ಲದೆ ತಮ್ಮ ಹೆಂಡತಿಯರಾದ ನಿಮ್ಮ ನಡತೆಯಿಂದಲೇ ಸನ್ಮಾರ್ಗಕ್ಕೆ ಬಂದಾರು. ಜಡೆ ಎಣೆದುಕೊಳ್ಳುವುದು, ಚಿನ್ನ ಒಡವೆ ಇಟ್ಟುಕೊಳ್ಳುವುದು, ವಸ್ತ್ರಗಳನ್ನು ಧರಿಸಿಕೊಳ್ಳುವುದು, ಈ ಮೊದಲಾದ ಹೊರಾಂಗಣ ಶೃಂಗಾರವೇ ನಿಮ್ಮ ಅಲಂಕಾರವಾಗಿರಬಾರದು. ಸಾತ್ವಿಕವಾದ ಶಾಂತ ಮನಸ್ಸು ಎಂಬ ಒಳಗಣ ಭೂಷಣವೇ ನಿಮ್ಮ ಅಲಂಕಾರವಾಗಿರಲಿ. ನಮ್ಮ ಹೊರಗಿನ ಅಲಂಕಾರಕ್ಕಿಂತ ಸತ್ಯವೇದ ನಮಗೆ ತಿಳಿಯಪಡಿಸ್ತಾ ಇರುವುದೇನೆಂದರೆ, ಒಳಗೆ ನಾವು ಒಳಗಿನ ಭೂಷಣ ಮತ್ತು ಅಲಂಕಾರದ ಕುರಿತಾಗಿ ನಮಗೆ ತಿಳಿಯಪಡಿಸ್ತಾ ಇದೆ. ಹಾಗಾದರೆ ಇದರಲ್ಲಿ ಏನಾದರೂ ನಮ್ಮಲ್ಲಿ ಕೊರತೆ ಇರುವುದಾದರೆ ದೇವರನ್ನ ಪ್ರಾರ್ಥಿಸೋಣ, ದೇವರನ್ನ ಕೇಳಿಕೊಳ್ಳೋಣ. ದೇವರೇ ನನಗೆ ಸಹಾಯ ಮಾಡು, ಸಾತ್ವಿಕವಾದ ಮನಸ್ಸು, ಶಾಂತ ಮನಸ್ಸು ನನ್ನಲ್ಲಿ ಉಂಟಾಗಲಿ ಎಂದು ನಾವು ಪ್ರಾರ್ಥನೆ ಮಾಡೋಣ. ಇದು ಶಾಶ್ವತವಾದುದು, ದೇವರ ದೃಷ್ಟಿಗೆ ಬಹು ಬೆಲೆ ಉಳ್ಳದ್ದು ಆಗಿದೆ. ಪೂರ್ವಕಾಲದಲ್ಲಿ ದೇವರ ಮೇಲೆ ನಿರೀಕ್ಷೆ ಇಟ್ಟ ಭಕ್ತರಾದ ಸ್ತ್ರೀಯರು ಸಹ ಹೀಗೆ ತಮ್ಮನ್ನು ಅಲಂಕರಿಸಿಕೊಂಡರು. ಅವರು ತಮ್ಮ ತಮ್ಮ ಗಂಡಂದಿರಿಗೆ ಅಧೀನರಾಗಿದ್ದು ಯಾವ ಭೀತಿಗೂ ಗಾಬರಿ ಪಡದೆ ಒಳ್ಳೆಯದನ್ನೇ ಮಾಡುವವರಾಗಿದ್ದರು. ಸಾರಳು ಹಾಗೆ ಅಬ್ರಹಾಮನಿಗೆ ವಿಧೇಯಳಾಗಿದ್ದಳು, ಅವನನ್ನು ಯಜಮಾನ ಎಂದು ಕರೆದಳು ಎಂದು ಬರೆದಿದೆ. ನೀವು ಸಾರಳ ಕುವಾರ್ತೆಗಳಾಗಿದ್ದೀರಲ್ಲ. ದೇವರ ವಾಕ್ಯ ನಮಗೆ ತಿಳಿಯಪಡಿಸ್ತಾ ಇದೆ, ಸ್ತ್ರೀಯರಾದಂಥ ನಾವು ಕೆಲವೊಂದು ವಿಷಯಗಳಲ್ಲಿ ತಾಳ್ಮೆ ಉಳ್ಳವರಾಗಿ ದೇವರ ಮೇಲೆ ನಿರೀಕ್ಷೆ ಇಟ್ಟಂತಹ ಸ್ತ್ರೀಯರಾಗಿ ನಾವು ಜೀವಿಸಬೇಕು. ಆತುರವಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು. ಸವಾಲುಗಳು ಬರ್ತದೆ ಪ್ರತಿಯೊಂದು ವಿವಾಹದಲ್ಲೂ. ಇವತ್ತು ಆದರ್ಶ ದಂಪತಿಗಳೆಂದು ನೀವು ಏನು ನೋಡ್ತಾ ಇದ್ದೀರ ಸುತ್ತಲೂ, ಅವರಲ್ಲಿಯೂ ಕೂಡ ಅನೇಕ ಸವಾಲುಗಳಿದೆ. ಆದರೆ ಆ ಸವಾಲುಗಳನ್ನು ಅವರು ಆ ದಿನಗಳಲ್ಲಿಯೇ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಮುಗಿಸ್ತಾ ಇದ್ದಾರೆ. ಆವತ್ತಿನ ಬಂದಂತ ಆ ಜಗಳ ಆಗಿರ್ಬೋದು, ಆ ಭಿನ್ನಾಭಿಪ್ರಾಯಗಳಾಗಿರ್ಬೋದು, ಅವುಗಳನ್ನೆಲ್ಲ ಆ ದಿನದಲ್ಲಿಯೇ ಮುಗಿಸಿ ಮಾತನಾಡಿ ಮತ್ತೆ ಹೊಸ ದಿನಕ್ಕೆ ಕಾಲಿಡುವಾಗ ಹೊಸಬರಾಗಿ ಅವರು ಕಾಲಿಡ್ತಾರೆ. ನೀವು ಕೂಡ ಅದೇ ರೀತಿಯಾಗಿ ನಿಮ್ಮ ಜೀವಿತದಲ್ಲಿ ಇರುವಂಥ ಕಾರ್ಯಗಳನ್ನ ಆ ದಿನದಲ್ಲಿಯೇ ನೀವು ಹೇಳಿ ಮಾತನಾಡಿ ಅದನ್ನು ಮುಗಿಸಬೇಕು. ಅದನ್ನು ಇನ್ನೊಂದು ದಿನಕ್ಕೆ ನೀವು ತೆಗೆದುಕೊಂಡು ಹೋಗುವವರಾಗಿರಬಾರದು. ಹಾಗೆ ಮಾತನಾಡದೆಯೂ ಕೂಡ ಇರಬಾರದು ಎಂದು ನಮಗೆ ತಿಳಿಯಪಡಿಸುವಂಥದ್ದಾಗಿದೆ. ಸ್ತ್ರೀಯರು ಅಲಂಕರಿಸಿಕೊಂಡು ತಮ್ಮ ಗಂಡನಿಗೆ ಅಧೀನರಾಗಿರಬೇಕು. ಕೆಲವೊಂದು ಸಮಯದಲ್ಲಿ ನಿಮಗೆ ಕಷ್ಟ ಆಗಿರ್ಬೋದು, ವೇದನೆ ಆಗಿರ್ಬೋದು, ಗಂಡಂದಿರು ನಡ್ಕೊಳ್ಳುವಂಥ ರೀತಿಗಳು ನಿಮ್ಮನ್ನ ಬಾಧೆ ಪಡಿಸ್ತಾ ಇರ್ಬೋದು. ಅದನ್ನೆಲ್ಲ ದೇವರ ಸಮ್ಮುಖದಲ್ಲಿ ಇಟ್ಟು ಪ್ರಾರ್ಥನೆ ಮಾಡಿ ನೀವು ಅವರಿಗೆ ಅಧೀನರಾಗುವಾಗ ದೇವರಿಗೆ ಏನಾಗ್ತದೆ ಅಂದರೆ, ದೇವರ ದೃಷ್ಟಿಗೆ ಬೆಲೆ ಉಳ್ಳಂತಹ ಸ್ತ್ರೀಯರಾಗಿ ನೀವು ಮಾರ್ಪಡ್ತೀರಾ. ಇಂದಿನ ಕಾಲದಲ್ಲಿಯೂ ಕೂಡ ಅನೇಕ ವಿಧವಾದಂತಹ ಕಷ್ಟಗಳಿತ್ತು. ಆದಾಗ್ಯೂ ಸಹ ಅವರು ದೇವರ ಮೇಲೆ ನಿರೀಕ್ಷೆ ಇಟ್ಟಂತ ಭಕ್ತೆಯರಾದ ಸ್ತ್ರೀಯರು ಕೂಡ ಹೀಗೆ ತಮ್ಮನ್ನು ಅಲಂಕರಿಸಿಕೊಂಡಿದ್ದರು. ಹಾಗಾದರೆ ನಾವು ಕೂಡ ಸಾತ್ವಿಕತ್ವ, ದೀನತ್ವ, ಶಾಂತ ಮನಸ್ಸು, ಸಹಿಸಿಕೊಳ್ಳುವಂಥ ಗುಣಗಳನ್ನು ನಾವು ಅಳವಡಿಸಿಕೊಳ್ಳಬೇಕು. ನಿಮ್ಮ ಜೀವಿತದಲ್ಲಿ ಏನಾದರೂ ಸವಾಲುಗಳು ಬರುವಾಗ ಯೇಸು ಕ್ರಿಸ್ತನನ್ನು ನೆನೆಸಿಕೊಂಡು ನೋಡಿ. ಅದು ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು. ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಸಂಧಿಸಿದ ಸವಾಲುಗಳಿಗಿಂತ ಹೆಚ್ಚಾಗಿ ಯಾವ ಸವಾಲುಗಳನ್ನು ನಾವು ಸಂಧಿಸ್ತಾ ಇಲ್ಲ. ಆತನು ತನ್ನ ಮುಂದಿರುವಂತಹ ಅಭಿವೃದ್ಧಿಗೋಸ್ಕರ ಎಲ್ಲವನ್ನ ಸಂತೋಷಕ್ಕೋಸ್ಕರವಾಗಿ ಇಟ್ಟಿದ್ದಂಥ ಸಂತೋಷಕ್ಕೋಸ್ಕರವಾಗಿ ಎಲ್ಲವನ್ನ ಸಹಿಸಿಕೊಂಡನು. ಮತ್ತು ಯೇಸು ಕ್ರಿಸ್ತನು ಇವತ್ತು ನನ್ನನ್ನು ಕೂಡ ಸಹಿಸಿಕೊಳ್ತಾ ಇದ್ದಾನೆ, ನನ್ನನ್ನ ನಿಮ್ಮನ್ನ ಸಹಿಸಿಕೊಳ್ತಾ ಇದ್ದಾರೆ. ಅನೇಕ ಸಮಯದಲ್ಲಿ ಆತನಿಗೆ ವಿರುದ್ಧವಾಗಿ ಮಾತನಾಡುವಾಗ, ಆಲೋಚನೆ ಮಾಡುವಾಗ, ನಡ್ಕೊಳ್ಳುವಾಗ ಅವರಿಗೆ ಅದು ನೋವನ್ನು ಉಂಟು ಮಾಡ್ತಾ ಇದೆ. ಅದಾಗಿಯೂ ಸಹ ನಮ್ಮನ್ನು ಸಹಿಸಿಕೊಂಡು ಕ್ಷಮಿಸಿ ಇನ್ನೂ ಆತನಿಗೆ ನಮ್ಮ ಮೇಲೆ ಪ್ರೀತಿಗಳು ಕಡಿಮೆ ಆಗಿಲ್ಲ. ಅದೇ ರೀತಿಯಾಗಿ ಹೇಗೆ ಕ್ರಿಸ್ತನು ಸಭೆಯನ್ನ ಪ್ರೀತಿಸ್ತಾನೋ ಅದೇ ರೀತಿಯಾಗಿ ಪುರುಷನು ಸ್ತ್ರೀಯನ್ನ ಪ್ರೀತಿಸಬೇಕು, ಸ್ತ್ರೀಯು ಪುರುಷನನ್ನ ಪ್ರೀತಿಸುವವರಾಗಬೇಕು. ಪ್ರೀತಿಯು ಬಹು ಪಾಪಗಳನ್ನು ಮುಚ್ಚುವಂಥದ್ದಾಗಿದೆ. ಇಂದು ಕುಟುಂಬ ವಿಭಿನ್ನ ಆಗಿ ಒಡೆದೋಗ್ಲಿಕ್ಕೆ ಕಾರಣ ಏನಂದ್ರೆ ಅಲ್ಲಿ ಪ್ರೀತಿಯ ಕೊರತೆ ಇರುವುದರಿಂದಲೇ. ಪ್ರೀತಿಯು ಹೆಚ್ಚಿರುವಾಗ ನಿಮಗೆ ನಿಮ್ಮ ಜಗಳಗಳು, ಮಾತುಗಳಾಗಲಿ ಯಾವುದು ಕೂಡ ನಿಮಗೆ ಹೆಚ್ಚು ಎಂದು ಅನಿಸುವುದಿಲ್ಲ. ಯಾವಾಗ ಪ್ರೀತಿಯು ಕಡಿಮೆ ಇರ್ತದೋ ಆಗಲೇ ಚಿಕ್ಕ ಪುಟ್ಟ ತಪ್ಪುಗಳು ಕೂಡ ನಿಮಗೆ ಪರ್ವತದ ರೀತಿಯಲ್ಲಿ ಕಾಣಿಸ್ಲಿಕ್ಕೆ ಪ್ರಾರಂಭವಾಗ್ತದೆ. ಹಾಗೆ ಪುರುಷನ ಕುರಿತಾಗಿ ವಾಕ್ಯ ಹೇಳ್ತಾ ಇದೆ, ಅದೇ ರೀತಿಯಾಗಿ ಪುರುಷರೇ, ಸ್ತ್ರೀಯು ಪುರುಷನಿಗಿಂತ ಬಲಹೀನಳೆಂದು ಜ್ಞಾಪಕ ಮಾಡಿಕೊಂಡು ನಿಮ್ಮ ಹೆಂಡತಿಯರ ಸಂಗಡ ವಿವೇಕದಿಂದ ಒಗೆತನ ಮಾಡಿರಿ. ಅವರು ಜೀವವರಕ್ಕೆ ನಿಮ್ಮೊಂದಿಗೆ ಬಾಧ್ಯರಾಗಿದ್ದಾರೆಂದು ತಿಳಿದು ಅವರಿಗೆ ಮಾನವನ್ನ ಸಲ್ಲಿಸಿರಿ. ಹೀಗೆ ನಡೆದರೆ ನಿಮ್ಮ ಪ್ರಾರ್ಥನೆಗಳಿಗೆ ಅಡ್ಡಿ ಇರುವುದಿಲ್ಲ. ದೇವರ ವಾಕ್ಯ ಹೇಳ್ತಾ ಇದೆ, ಪುರುಷರಿಗೆ ನಿಮ್ಮ ಪ್ರಾರ್ಥನೆಗಳಿಗೆ ಅಡ್ಡಿ ಆಗಬಾರದೆಂದ್ರೆ ನೀವು ನಿಮ್ಮ ಹೆಂಡತಿಯರನ್ನ ಪ್ರೀತಿಸಬೇಕು, ಅವರು ಬಲಹೀನರೆಂದು ಜ್ಞಾಪಕ ಮಾಡಿಕೊಳ್ಳಬೇಕು. ಎಷ್ಟೋ ಪುರುಷರು ತಮ್ಮ ಸ್ತ್ರೀಯರನ್ನ ಅರ್ಥ ಮಾಡಿಕೊಳ್ಳೋದೇ ಇಲ್ಲ. ಅವರು ಅನೇಕ ಬಲಹೀನತೆಗಳಲ್ಲಿ ಹಾದು ಹೋಗುವಾಗ ಅವರನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ಅರ್ಥ ಮಾಡಿಕೊಳ್ಳುವಾಗ ನಿಮ್ಮಲ್ಲಿ ಇನ್ನೂ ಹೆಚ್ಚಾದ ಬಾಂಡಿಂಗ್, ಇನ್ನೂ ಹೆಚ್ಚಾದ ಪ್ರೀತಿ, ಸಂಬಂಧ, ಅನ್ಯೂನ್ಯತೆ ಹೆಚ್ಚಾಗ್ತದೆ. ಅದಕ್ಕೆ ದೇವರು ಇದನ್ನೆಲ್ಲ ನಮಗೆ ಕೀ ಪಾಯಿಂಟ್ಸ್ ಆಗಿ ಕೊಟ್ಟಿದ್ದಾರೆ. ನಾವು ಅನೇಕರ ಬಳಿ ಸಜೆಷನ್ ಕೇಳ್ತೇವೆ. ಸಜೆಷನ್ಗಳು ಯಾವುದು ನಿಮ್ಮನ್ನು ನಡೆಸೋದಿಲ್ಲ. ದೇವ್ರ ವಾಕ್ಯ ನಮ್ಮನ್ನು ನಡೆಸುವಂಥದ್ದಾಗಿದೆ. ಸ್ತ್ರೀಯು ಪುರುಷನಿಗಿಂತ ಬಲಹೀನಳೆಂದು ನೀವು ವಾಕ್ಯದಲ್ಲಿ ಕೇಳಿದ್ದೀರಾ. ಕೆಲವೊಮ್ಮೆ ಕೇಳಿಸಿಕೊಂಡಂಥ ನೀವುಗಳು ಆ ಸ್ತ್ರೀಯು ಬಲಹೀನತೆಯಲ್ಲಿ ಇರುವಾಗಲೂ ಕೂಡ ಅವರನ್ನು ಸಂತೈಸುವುದಿಲ್ಲ ಅಥವಾ ಅವರನ್ನು ಆದರದಿಂದ ನೀವು ನೋಡಿಕೊಳ್ಳುವುದಿಲ್ಲ. ಎಷ್ಟೋ ಪುರುಷರು, ಎಷ್ಟೋ ಸ್ತ್ರೀಯರು ಕೌನ್ಸಿಲಿಂಗಿಗೆ ಬರುವಾಗ ನನ್ನ ಬಳಿ ಹೇಳ್ತಾರೆ, ನನ್ನ ಗಂಡ ನನ್ನ ಕೇರ್ ಮಾಡುವುದೇ ಇಲ್ಲ, ಅನೇಕ ಬಲಹೀನತೆಯಲ್ಲಿ ನಾನು ಹಾದು ಹೋಗ್ತಾ ಇದ್ದೇನೆ, ಆದರೆ ಒಂದು ಸ್ವಲ್ಪವೂ ಕೂಡ ಕೇರಿಂಗ್ ಎನ್ನುವುದು ನನ್ನ ಗಂಡನ ಕಡೆಯಿಂದ ನನಗೆ ಸಿಗ್ತಾ ಇಲ್ಲ ಎಂದು ಎಷ್ಟೋ ಸ್ತ್ರೀಯರು ನೊಂದ ಮನಸ್ಸಿನಿಂದ ಹೇಳಿಕೊಳ್ತಾರೆ. ಹಾಗಾಗಿ ನಾವು ಅವರನ್ನ ಕೇರ್ ಮಾಡಬೇಕು. ಯಾಕೆಂದರೆ ಬಲಹೀನಳೆಂದು ಜ್ಞಾಪಕ ಮಾಡಿಕೊಂಡು, ಹಾಗೆ ನಿಮ್ಮ ಹೆಂಡತಿಯರ ಸಂಗಡ ನೀವು ವಿವೇಕದಿಂದ ಒಗೆತನ ಮಾಡಬೇಕು. ಹಾಗೆ ಅವರಿಗೆ ನೀವು ಮಾನವನ್ನು ಸಲ್ಲಿಸಬೇಕು. ಮಾನವನ್ನು ಸಲ್ಲಿಸಬೇಕು ಎಂದು ಹೇಳುವುದಾದರೆ ರೆಸ್ಪೆಕ್ಟನ್ನು ಕೊಡುವವರಾಗಬೇಕು. ನೀವು ರೆಸ್ಪೆಕ್ಟ್ ಕೊಡಬೇಕು, ಹಾಗೆ ನಿಮ್ಮ ಹೆಂಡತಿಯು ಕೂಡ ನಿಮ್ಮನ್ನು ಗೌರವಿಸಬೇಕು. ಹಾಗೆ ಸ್ತ್ರೀಯು ಕೂಡ ಪುರುಷನಿಗೆ ಗೌರವವನ್ನು ಕೊಡಬೇಕು, ಮಾನಗಳನ್ನು ಸಲ್ಲಿಸಬೇಕು. ಒಬ್ಬರಿಗೊಬ್ಬರು ನೀವು ಯಾವಾಗ ರೆಸ್ಪೆಕ್ಟನ್ನು ಕೊಡ್ತೀರೋ, ನಿಮ್ಮನ್ನು ಕುರಿತಾಗಿ ಈ ಅನೇಕರು ನೋಡುವಾಗ ನೀವು ಒಬ್ಬರಿಗೊಬ್ಬರು ರೆಸ್ಪೆಕ್ಟ್ ಕೊಡುವಾಗ, ಕೆಲವೊಮ್ಮೆ ಕೆಲವೊಂದು ಪುರುಷರು ಸ್ತ್ರೀಗೆ ತುಂಬ ಸಹಾಯಗಳನ್ನು ಮಾಡ್ತಾರೆ. ಆದರೆ ಈ ಸಹಾಯಗಳನ್ನು ಮಾಡುವಾಗ ಕೆಲವೊಂದು ಪುರುಷರುಗಳು ಏನಂತ ಹೇಳ್ತಾರೆ, ಹೊರಗಿನ ಸಮಾಜದವರು ಏನೆಂದು ಹೇಳ್ತಾರೆ ಅಂದರೆ, ಹೆಂಡತಿಯ ಮಾತನ್ನು ಹೆಚ್ಚಾಗಿ ಆಲಿಸ್ತೀಯ, ಹೆಂಡತಿಗೆ ತುಂಬ ನೀನು ಸದರ ಕೊಡ್ತೀಯಾ ಎಂದು ಹೀಗೆ ಬೇಡವಾದ ಕಮೆಂಟ್ಸ್ಗಳು ಕುಟುಂಬ ಜೀವಿತಕ್ಕೆ ಹೆಂಡತಿಗೂ ಗಂಡನಿಗೂ ಬಂದು ಬಂದೇ ಸವಾಲುಗಳು ಹಾಗೂ ಕುಟುಂಬ ಜೀವಿತದಲ್ಲಿ ಅನೇಕ ಗಲಿಬಿಲಿಗಳು, ಅನೇಕ ಜಗಳಗಳು ಬರಲಿಕ್ಕೆ ಮುಖ್ಯ ಕಾರಣ ಏನಂದರೆ ಈ ಹೊರಗಿನವರ ಮಾತುಗಳು. ನೀವು ಹೊರಗಿನವರ ಮಾತುಗಳನ್ನು ಯಾರು ಹೆಚ್ಚು ಆಲಿಸ್ತಾ ಇದ್ದೀರೋ ಆ ಮಾತುಗಳನ್ನು ದಯಮಾಡಿ ನಿಲ್ಲಿಸಿ. ಆಗ ನಿಮ್ಮ ಕುಟುಂಬದಲ್ಲಿ ಶಾಂತಿ ಸಮಾಧಾನವನ್ನು ನೀವು ನೋಡಿರಿ. ಕೆಲವರು ಹೇಳಿಕೊಡ್ತಾರೆ, ನಿನ್ನ ಗಂಡನನ್ನು ನಿನ್ನ ಅಧೀನದಲ್ಲಿ ಇಟ್ಕೊಳ್ಬೇಕು, ನಿನ್ನ ಹೆಂಡತಿಯನ್ನು ನೀನು ತುಂಬ ಸದರ ಕೊಡಬಾರ್ದು, ಯಾವ ಕೆಲಸಗಳನ್ನು ಮಾಡಿಕೊಡಬಾರ್ದು, ಯಾವ ಕಾರ್ಯಗಳನ್ನು ನೀನು ಮಾಡಬಾರ್ದು, ಓಹೋ ನೀನು ಎಲ್ಲವನ್ನ ಮಾಡ್ತೀಯಾ, ನೀನು ಗುಲಾಮನು, ಹೀಗೆ ಅನೇಕ ಪದಗಳನ್ನ ಕರೆದು ಅನೇಕರ ಹೃದಯಗಳನ್ನು ಕೆಡಿಸುವಂಥ ಮಾತುಗಳು ಇಂದು ಸಮಾಜದಲ್ಲಿ ಆಡ್ತಾ ಇದ್ದಾರೆ. ಅವರ ಕುಟುಂಬದಲ್ಲಿ ನೋಡಿದ್ರೆ ಜಗಳ, ಅವರ ಕುಟುಂಬದಲ್ಲಿಯೇ ಸರಿಯಾಗಿ ಇಲ್ಲ, ಆದರೆ ಇನ್ನೊಬ್ಬರ ಕುಟುಂಬವನ್ನ ಅನೇಕರು ಜಡ್ಜ್ ಮಾಡ್ತಾ ಇದ್ದಾರೆ, ಅನೇಕರು ತೀರ್ಪು ಮಾಡ್ತಾ ಇದ್ದಾರೆ. ಇಂತಹ ಕಾರ್ಯಗಳಿಗೆ ದಯಮಾಡಿ ಕ್ರೈಸ್ತರಾದ ನಾವುಗಳು ಕಿವಿಗೊಡಬಾರದು. ನನ್ನ ಹೆಂಡತಿ ಏನು, ನನ್ನ ಗಂಡನೇನು ಎಂದು ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡವರಾಗಿರಬೇಕು. ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡವರಾಗಿ ನಮ್ಮ ಕುಟುಂಬದಲ್ಲಿ ಬರುವಂಥ ಸವಾಲುಗಳು, ನಮ್ಮ ಕುಟುಂಬದಲ್ಲಿ ಇರುವಂತಹ ಅನೇಕ ಗುಟ್ಟುಗಳನ್ನು ನಾವು ಹೊರಗಡೆ ಹೇಳುವಾಗಲೇ ನಮ್ಮ ಜೀವಿತದಲ್ಲಿ ಅನೇಕ ಕಷ್ಟಗಳು ಹಾಗೆ ವಿಭಿನ್ನಗಳು, ಜಗಳ ಬರ್ಲಿಕ್ಕೆ ಕಾರಣ ಏನಂದ್ರೆ ಕುಟುಂಬದ ಗುಟ್ಟು ಹೊರಗೆ ಹೋಗಬಾರ್ದು, ಮತ್ತೆ ಬೇರೆಯವರ ಮಾತುಗಳನ್ನು ಹೆಚ್ಚು ಆಲಿಸಬಾರದು. ನಾವು ಯಾಕೋಬನ ಪತ್ರಿಕೆಯಲ್ಲಿ ನೋಡ್ತೇವೆ, ನಾಲಿಗೆ ಚಿಕ್ಕ ಅಂಗವಾಗಿದ್ರೂ ಇಡೀ ದೇಹಕ್ಕೆ ಕಿಚ್ಚನ್ನು ಹತ್ತಿಸುವಂಥದ್ದಾಗಿದೆ. ಹಾಗಾಗಿ ಆ ಚಿಕ್ಕ ಅಂಗದಿಂದ ಬರುವಂಥ ಮಾತುಗಳು ಪುರುಷನ ಮನಸ್ಸನ್ನ ಕೆಡಿಸಬಹುದು, ಸ್ತ್ರೀಯ ಮನಸ್ಸನ್ನ ಕೆಡಿಸಬಹುದು. ದಯಮಾಡಿ ಇಂಥ ಕಾರ್ಯಗಳಿಗೆ ಕಿವಿಗೊಡಬೇಡಿ ಸ್ತ್ರೀ ಪುರುಷರೇ. ಅದಕ್ಕೆ ವಾಕ್ಯ ಹೇಳ್ತಾರೆ, ವಾಕ್ಯ ಹೇಳುವುದನ್ನ ಕೇಳಿ, ವಾಕ್ಯದ ಬಿಟ್ಟು ಬೇರೆ ಇನ್ಯಾವುದನ್ನು ನೀವು ಆಲಿಸಬೇಡಿ. ನೀವು ವಾಕ್ಯಕ್ಕೆ ಸರಿಯಾಗಿ ನಡೆದುಕೊಂಡು ನಿಮ್ಮ ಕುಟುಂಬನ ನಡೆಸುವಾಗ ಅನೇಕರು ನಿಮಗೆ ಸಜೆಷನ್ ಕೊಡ್ತಾರೆ, ಅನೇಕರು ನಿಮ್ಮನ್ನು ಆಡಿಕೊಳ್ಳಬಹುದು. ಅವುಗಳಿಗೆ ಕಿವಿಗೊಟ್ಟು ನಿಮ್ಮ ಕುಟುಂಬದ ಸಂತೋಷ, ಸಮಾಧಾನ, ಶಾಂತಿಯನ್ನ ನಷ್ಟಪಡಿಸಿಕೊಳ್ಬೇಡಿ ಹಾಗೂ ದೇವರ ಮಾತಿಗೆ ಅವಿಧೇಯತೆ ತೋರಿಸಬೇಡಿ. ಸ್ತ್ರೀಯು ಗಂಡನಿಗೆ ಅಧೀನಳಾಗಬೇಕು. ನೀವೆಷ್ಟೇ ಓದಿರ್ಬೋದು ಅಥವಾ ನಿಮ್ಗೆ ಎಷ್ಟೋ ಹಣಕಾಸುಗಳು ಬರ್ತಾ ಇರ್ಬೋದು, ಆದರೆ ಎಲ್ಲ ವಿಷಯಗಳಲ್ಲೂ ತನ್ನ ಗಂಡನಿಗೆ ಅಧೀನಳಾಗಿರ್ಬೇಕೆಂದೇ ಸತ್ಯವೇದ ನಮಗೆ ಬೋಧಿಸುವಂಥದ್ದಾಗಿದೆ. ಹಾಗೆ ಪುರುಷನಿಗೂ ಅಷ್ಟೇ, ಸ್ತ್ರೀಯ ಕುರಿತಾಗಿ ಅವಳಿಗೆ ಮಾನವನ್ನು ಸಲ್ಲಿಸಬೇಕು, ವಿವೇಕದಿಂದ ಹೊಗೆತನ ಮಾಡಬೇಕು, ಅವಳು ಬಲಹೀನಳೆಂದು ಜ್ಞಾಪಕ ಮಾಡಿಕೊಳ್ಬೇಕೆಂದು ವಾಕ್ಯ ಹೇಳುವಂಥದ್ದಾಗಿದೆ. ಹಾಗೆ ಪ್ರೀತಿಯು ಕೂಡ ನಿಮ್ಮಲ್ಲಿ ಹೆಚ್ಚಾಗಿರಬೇಕು. ನೀವು ಪ್ರೀತಿಸುವುದನ್ನು ನೋಡಿ ಅನೇಕರು ನಿಮ್ಮ ವಿರುದ್ಧವಾಗಿ ಹೊಟ್ಟೆ ಕಿಚ್ಚು ಹುಟ್ಟಿ ಅನೇಕ ಮಾತುಗಳನ್ನು ಆಡ್ತಾರೆ. ಆದರೆ ಅವುಗಳನ್ನು ನಿಮ್ಮ ಕಿವಿಗಳಿಗೆ ಕೇಳಿಸಿಕೊಂಡು ನಿಮ್ಮಲ್ಲಿ ಜಗಳವನ್ನು ಉಂಟು ಮಾಡುವಂಥ ಕಾರ್ಯಗಳಿಗೆ ಅವಕಾಶ ಕೊಡಬೇಡಿರಿ. ದೇವರಿ ವಾಕ್ಯದ ಮೂಲಕ ಆಶೀರ್ವದಿಸಲಿ. ಕರ್ತನ ಚಿತ್ತ ಇರುವುದಾದರೆ ಇನ್ನೂ ಪಾರ್ಟ್ 2 ವಿಡಿಯೋಗಳನ್ನು ಕೂಡ ನಾನು ನಿಮಗೆ ಅಪ್ಲೋಡ್ ಮಾಡ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥಿಸೋಣ.
ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥಿಸ್ತೇವೆ ಈ ಸಮಯದಲ್ಲಿ ಕೊಟ್ಟಂಥ ವಾಕ್ಯಗಳಿಗಾಗಿ ಸ್ತೋತ್ರ. ಈ ವಾಕ್ಯಗಳನ್ನು ನಾವು ಅನುಸರಿಸಲಿಕ್ಕಾಗುವಂತೆ ನಮ್ಮ ಸಂಗಡ ಈ ಸಮಯದಲ್ಲಿ ಉತ್ತಮವಾಗಿ ವಾಕ್ಯದ ಮೂಲಕ ಮಾತನಾಡಿದ್ದೀರಾ. ಹೌದು ರಾಜ, ಇವುಗಳನ್ನು ನಾವು ಅಳವಡಿಸಿಕೊಳ್ಳಿಕ್ಕೆ ನಮಗೆ ಸಹಾಯ ಮಾಡು. ಕುಟುಂಬಗಳನ್ನು ಕಟ್ಟಬೇಕಾಗಿ, ಕುಟುಂಬದಲ್ಲಿರುವ ಎಲ್ಲ ಭಿನ್ನಾಭಿಪ್ರಾಯಗಳು, ಸವಾಲುಗಳನ್ನು ಹೋಗಲಾಡಿಸಬೇಕಾಗಿ, ಜಯವನ್ನು ಕೊಡಬೇಕಾಗಿ ಎಲ್ಲವನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆ, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thanks for watching. God bless you.